ವೋಟ್ ಪಾಲಿಟಿಕ್ಸ್ ಮಾಡಿದ್ ಬಂದಿದ್ದೀವ ನಾವು. ಇವತ್ತೇ ಬೇಕಿದ್ರೆ ಅನೌನ್ಸ್ ಮಾಡಿಬಿಡ್ತೀನಿ. ಪಾಪ ನಮ್ಮ ಶಾಸಕರು, ನಮ್ಮ ಸಂಸದರು ಯಾರು ನನ್ನ ಬಗ್ಗೆ ತುಂಬ ತಲೆ ಕೆಡಿಸ್ಕೊಳೋದು ಬೇಡ. ನಮ್ಮ ಶಾಸಕರು, ನಮ್ಮ ಸಂಸದರು ಯಾರು ನನ್ನ ಬಗ್ಗೆ ತುಂಬ ತಲೆ ಕೆಡಿಸ್ಕೊಳೋದು ಬೇಡ. ಎಲೆಕ್ಷನ್ ನಿಲ್ಲಲ್ಲ ಅಂತ ಬೇಕಾದ್ರೆ ಬರ್ಕೊಟ್ಬಿಡ್ತೀನಿ, ಅಷ್ಟು ಭಯ ಬೀಳಕ್ಕೆ ಹೋಗ್ಬೇಡಿ. ಮತ್ತು ಜಾಸ್ತಿ ನಮ್ಮ ತಂಟೆಗೆ ಬಂದರೆ ರೋಡಲ್ಲಿ ನಿಲ್ಲಿಸ್ಬಿಡ್ತೀನಿ. ನಿಮ್ಮ ಕತೆಗಳೆಲ್ಲ ಗೊತ್ತು ನಮಗೆ. ನಾವು ನಮ್ಮ ಜನಗಳ ಜೊತೆ ನಿಂತ್ಕೊಳಕ್ ಬಿಡ್ರಿ ರೀ. ಏನು ನಿಮ್ಮ ಕತೆ ಎಲ್ಲ? ಎಷ್ಟಾದ್ರೂ ಅನ್ಯಾಯ ಮಾಡಿಕೊಂಡು ನೀವು ರಾಜಕೀಯ ಮಾಡ್ಕೊಳ್ರಿ. ನೀವು ಹುಟ್ಟಿರೋದೇ ರಾಜಕೀಯ ಮಾಡೋಕ್ಕೆ. ಅನಾವಶ್ಯಕವಾಗಿ ನಮ್ಮ ತಂಟೆಗೆ ಬರೋದು ಬೇಡ.
ಪಾಪ ತಾವು ಮಾರ್ಗದರ್ಶನ ಮಾಡಿ ಅವ್ರಿಗೆ, ಯಾರು ಅಂಡ್ರಲ್ಲಿ ಬರ್ತದೆ,
ರಾಜ್ಯ ಸರ್ಕಾರ.
ರಾಜ್ಯ ಸರ್ಕಾರದಲ್ಲಿ ಬರ್ತದ, ಕೇಂದ್ರ ಸರ್ಕಾರದ. ಆಮೇಲೆ ನಾನು ಅಂಥ ಚೀಪ್ ಪಾಲಿಟಿಕ್ಸ್ ಮಾಡೋಕ್ಕೆ ಹೋಗಲ್ಲ. ನಾನು ಮಂತ್ರಿ ಇದ್ದಾಗೇ ಕ್ಲಾಸ್ ರೂಮ್ ಮಾಡ್ತೀನಿ ಅಣ್ಣ ಅಂತ ಹೇಳ್ದ. ಅವಾಗ ನೋಡಪ್ಪ, ನಾನು ವಾಪಸಂದ್ರ ಪೂರ್ತಿ ಒಂದು ಕಂಪ್ನಿಗೆ ಒದಗಿಸಿದ್ದೀನಿ, ಅವ್ರು ಮಾಡಿಕೊಡ್ತಾರೆ, ಬೇರೆ ಯಾವುದಾದ್ರೂ ಹಳ್ಳಿಯಲ್ಲಿ ತಗೊಂಡು ನೀನು ಮಾಡು, I will welcome your decision. D D P ಐಗೆ ಹೇಳ್ತೀನಿ, ನೀನು ಯಾವ ಹಳ್ಳಿ ಬೇಕೋ ಹೇಳು, ಯಾವ ಊರು ಬೇಕು ಹೇಳು, ಪೂರ್ಣವಾಗಿ ನೀನೇ ಕಟ್ಟು ಅಂತ ನಾನು ಹೇಳಿದೆ. ಇನ್ಫ್ಯಾಕ್ಟ್ ನಾನು ಎಲ್ಲರ ಹತ್ರನೂ ಹೋಗಿ ಬೇಡಿಕೆ ಇಡ್ತಾ ಇದ್ದೀನಿ, ದಯವಿಟ್ಟು ಬಂದು ಕ್ಲಾಸ್ ರೂಮ್ಸ್ ಕಟ್ಸ್ರಪ್ಪ ಅಂತೇಳಿ. ಊಟ ಕೊಡೋದಕ್ಕೆ ಬೇಡ ಅಂತೀವಾ? ನೋಡ್ರಿ, ಮಹಿಳಾ ಕಾಲೇಜ್ ಪಾಪ ಇವತ್ತು ನೋಡ್ತಾ ಇದ್ದಾನೆ ಹುಡುಗ. ಮಹಿಳಾ ಕಾಲೇಜು ಯಾವ ಪರಿಸ್ಥಿತಿಯಲ್ಲಿ ಏನಾದರೂ ಇವರಿಗೆ ಗಮನ ಇದೆಯಾ? ಎಲ್ಲ ಸೋರ್ತಾ ಇತ್ತು ಹೆಣ್ಮಕ್ಳು ಪರಿಸ್ಥಿತಿ. ನೀವೆಲ್ಲ ನಿಮಗೆ ಗೊತ್ತಿದೆ ನಾರಾಯಣ ಸ್ವಾಮಿ ಅವರಿಗೆ. ಯಾರಲ್ಲಿ ಹೋಗಿ ಸಿಟಿಸನ್ ಕ್ಲಬ್ಬಲ್ಲಿ ಚೇಂಜ್ ಮಾಡಿಸಿದ್ದು, ಸಿಟಿಸನ್ ಕ್ಲಬ್ಬಿಂದ ಅವ್ರನ್ನ ಇಲ್ಲಿಗೆ ತಂದಿದ್ದು ಕಟ್ಟಡ ಯಾರು ಕಟ್ಟಿರೋದು ಅದು ನನಗೆ ರೆಸ್ಪಾನ್ಸಿಬಿಲಿಟಿ ಇದೆ. ಮತ್ತು ಲಘುವಾಗಿ ಯಾರೂ ಮಾತಾಡೋಕ್ಕೆ ಹೋಗ್ಬೇಡಿ. ಅಥವಾ ನನ್ನ ಬಗ್ಗೆ ಮಾತಾಡಿದ್ರೆ ನಿಮಗೆ ಕೀರ್ತಿ ಬರುತ್ತೆ ಅಂದರೆ ಮಾತಾಡಿ, ನನ್ನೇನು ಅಭ್ಯಂತರ ಇಲ್ಲ. ನನ್ನ ಹೆಸರು ಹೇಳೋದ್ರಿಂದ ನಿಮಗೆ ಸ್ವಲ್ಪ ಜಾಸ್ತಿ ನಿಮ್ಗೆ ಮೈಲೇಜ್ ಸಿಕ್ಕುತ್ತೆ ಅನ್ನೋಂಗಿದ್ರೆ ಮಾತಾಡಿ. ಬಹುಶಃ ಆ ಕಾರಣ ಇರ್ಬೋದು ಅಷ್ಟೇ. ನನಗೇನು ನಿಮ್ಮ ಊಟಕ್ಕೆ ನನಗೇನು ಸಂಬಂಧ? ಹಾಂ, ಹದಿನೈದು ಸಾವಿರ ಮಕ್ಕಳಿಗೆ ಎರಡು ಸಾವಿರದ ಆರರಲ್ಲಿ ಬಸ್ ಪಾಸ್ ಕೊಟ್ಟಿರೋ ಇತಿಹಾಸ ಈ ರಾಜ್ಯದಲ್ಲಿ ಡಾಕ್ಟರ್ ಸುಧಾಕರ್ ಒಬ್ಬರೇ ಮಾಡಿರೋದು. ಅವತ್ತಿಗೆ ಒಂದು ಕೋಟಿ ರೂಪಾಯಿ ನನಗೆ ಖರ್ಚಾಗ್ತಾ ಇದ್ದಿದ್ದು. ನಾನು ಎಮ್ ಎಲ್ ಎ ಆಗಿದ್ದು ಎರಡು ಸಾವಿರದ ಹದಿಮೂರು. ಅರ್ಥ ಮಾಡ್ಕೊಳ್ಳಿ. ಈಗೇನೋ ಪಾಪ ನೀವು ಪ್ರಾರಂಭ ಮಾಡಿದಿರಿ, I welcome. ನಿಮ್ಗೆ ಆಸೆ ಇದ್ದರೆ ಅದಕ್ಕೂ ಬನ್ನಿ, ಯಾರು ಬೇಡ ಅಂದರು? ನಿಮ್ಗೆ ರಾಜಕಾರಣಕ್ಕೆ ಬರ್ಬೇಕನ್ನಂಗಿದ್ರೆ I welcome. ನಾನು ಎಲ್ಲ ಯುವಕರಿಗೆ ಹೇಳ್ತೀನಿ, ಓದ್ತಾ ಇರ್ತಕ್ಕಂಥ ಹುಡುಗರಿಗೆ ಹೇಳಿದ್ದೀನಿ, ಬರ್ರಪ್ಪ ನಿಮ್ಮಂಥ ಪ್ರತಿಭಾವಂತರು ವಿದ್ಯಾವಂತರು ರಾಜಕಾರಣಕ್ಕೆ ಬರಬೇಕು ಅಂತ ನಾನು ಹೇಳ್ತೀನಿ. I welcome, please come.
Okay.
ಯಾರ್ಯಾರು ಆಶೀರ್ವಾದ ಜನರು ಕೊಡ್ತಾರೆ ಅವ್ರು ಇರ್ತಾರ್ರೀ. ಯಾರನ್ಯಾರು ತಡೆಯೋಕ್ಕಾಗಲ್ಲ ಬರಬೇಕು ಅಂತಂದರೆ, ಯಾರನ್ಯಾರು ಕ ಕಟ್ಟಾಕಕ್ಕೂ ಆಗಲ್ಲ.
ಆ ಕಾಲೇಜಿನ ಡೆವಲಪ್
ಏನೇನೋ ಮನಸ್ಸಿನಲ್ಲಿ ಇಟ್ಕೊಂಡು ಸುಮ್ಮ ಸುಮ್ಮನೆ ಎಂ ಪಿ ಅವ್ರ ಮೇಲೆ ಮಾತಾಡೋದು ಸರಿಯಲ್ಲ.
ಆ ಕಾಲೇಜಿನ ಡೆವಲಪ್ಮೆಂಟ್ ಪ್ರೆಸಿಡೆಂಟ್ ಬಂದು ಶಾಸಕರಾಗಿರ್ತಾರೆ.
ಹಾಂ,
ಅವರು ಅನುಮತಿ ಕೊಡಿಲ್ಲ ಅನ್ನುವಂಥದ್ದು ಅವ್ರ ಉದ್ದೇಶದಲ್ಲಿತ್ತು
ಉದ್ದೇಶ ಹೇಳಿದ್ದಾರೆ.
ಬಟ್ ಎಂ ಪಿ ಹೆಸ್ರು ಯಾಕೆ ಬರಬೇಕು?
ಅದು ಸರ್.
What M P has done I don't even know. ನೀವು ಹೇಳಿದ್ದಕ್ಕೆ ಇವಾಗ ನಂಗೆ ಅರ್ಥ ಆಗಿದ್ದು ಊಟ ಕೊಡೋದು ಇವೆಲ್ಲ ನನಗೇನು ಗೊತ್ತೇ ಇಲ್ಲ.
ಪ್ರಿನ್ಸಿಪಾಲ್ ಕೂಡ ಅಡ್ಡಿಪಡಿಸ್ತಾ ಇದ್ದಾರೆ ಸರ್, ಕೊಡಬೇಡಿ ಅನ್ನೋ.
ಹಾಂ, That is different ರೀ. But M P M P ಇದರಲ್ಲಿ ಯಾರಿಗಾದರೂ ಫೋನಲ್ಲಿ ಮಾತಾಡಿದಾರಾ? ಎಂ ಪಿ ಗೊತ್ತಿದೆಯಾ ಇದು? Why should they drag M P's name here? ನನಗೆ ಕೆಟ್ಟ ಹೆಸರು ಬರಬೇಕು ಅಂತನಾ? ಅಥವಾ ನನ್ನ ಹೆಸರು ಹೇಳೋದ್ರಿಂದ ನಿಮಗೇನಾದರೂ ಮಾರ್ಕೆಟ್ ಬರುತ್ತೆ ಅಂದರೆ ಮಾಡ್ಕೊಳ್ಳಿ, ನಾನೇನು ಮಾಡೋಕತ್ತದೆ?